ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದಿನ ವಿಡಿಯೋಗಳ ಒಂದು ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ. ಆ ಒಂದು ಪಾಠದ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದರಲ್ಲಿ ಎಥನೋಯಿಕ್ ಆಮ್ಲದ ಗುಣಗಳು, ಎಥನೋಯಿಕ್ ಆಮ್ಲದ ಗುಣಗಳು. ಆ ಎಥನೋಯಿಕ್ ಆಮ್ಲದ ಸೂತ್ರ C H two C O O H, C H two C O O H ಇದು ಎಥನೋಯಿಕ್ ಆಮ್ಲದ ಸೂತ್ರ. ಈ ಒಂದು ಎಥನೋಯಿಕ್ ಆಮ್ಲದ ಗುಣಗಳು, ಅದರಲ್ಲಿ ಮೊದಲನೇ ಗುಣ ಎಥನೋಯಿಕ್ ಆಮ್ಲ ಇದೇನದ ಅಂತಾರ ಬಣ್ಣವಿಲ್ಲದ ಬಣ್ಣವಿಲ್ಲದ ದ್ರವ ವಸ್ತು ಮತ್ತು ಹುಳಿ ರುಚಿಯನ್ನು ಹೊಂದಿರತಕ್ಕಂಥ ಒಂದು ಆಮ್ಲ. ಅದು ಯಾವ್ದು ಅಂತಾರೆ ಎಥನೋಯಿಕ್ ಆಮ್ಲ. ಎರಡನೇ ಗುಣ ಏನದ ಅಂತಂದ್ರೆ ಶುದ್ಧ ಎಥನೋಯಿಕ್ ಆಮ್ಲದ ದ್ರವಣ ಬಿಂದು ಎರಡ್ ನೂರ ತೊಂಬತ್ತು ಕೆಲ್ವಿನ್. ಅಂದ್ರ ಶುದ್ಧವಾಗಿರ್ತಕ್ಕಂಥ ಎಥನೋಯಿಕ್ ಆಮ್ಲದ ದ್ರವಣ ಬಿಂದು ಅದು ಎಷ್ಟದ ಅಂತ ಎರಡ್ ನೂರ ತೊಂಬತ್ತು ಕೆಲ್ವಿನ್. ನಿಮಗ ಶುದ್ಧ ಎಥನೋ ಎಥನೋಯಿಕ್ ಆಮ್ಲದ ದ್ರವಣ ಬಿಂದು ಎಷ್ಟು ಅಂತ ಹೇಳಿ ಕೇಳ್ಬೋದು. ಅದು ಎರಡ್ ನೂರ ತೊಂಬತ್ತು ಕೆಲ್ವಿನ್. ಆದ್ದರಿಂದ ಆದ್ದರಿಂದ ಶುದ್ಧ ಎಥನೋಯಿಕ್ ಆಮ್ಲ ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ, ಅಂದ್ರ ಚಳಿಗಾಲದಲ್ಲಿ ಅತಿ ತಂಪಾಗಿರ್ತಕ್ಕಂಥ ಒಂದು ಹವಾಮಾನದಲ್ಲಿ ಆ ಒಂದು ಎಥನೋಯಿಕ್ ಆಮ್ಲ ಏನದ ಅಂತಾರೆ ಹೆಪ್ಪುಗಟ್ಟುತ್ತದೆ. ಆ ಹೆಪ್ಪುಗಟ್ಟೋದ್ರಿಂದ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಗ್ಲೇಸಿಯಲ್ ಎಸಿಟಿಕ್ ಆಮ್ಲ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಗ್ಲೇಸಿಯಲ್ ಎಸಿಟಿಕ್ ಆಮ್ಲ ಎಂದರೇನು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಗ್ಲೇಸಿಯಲ್ ಎಸಿಟಿಕ್ ಆಮ್ಲ ಅಂತಂದ್ರ ಈ ಒಂದು ಶುದ್ಧ ಎಥೆನೋಯಿಕ್ ಆಮ್ಲವು ಅದು ಅದರ ದ್ರವಣ ಬಿಂದು ಎರಡ್ ನೂರ ತೊಂಬತ್ತು ಕೆಲ್ವಿನ್. ಆದ್ದರಿಂದ ಶುದ್ಧ ಎಥೆನೋಯಿಕ್ ಆಮ್ಲ ಅದು ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ ಅದು ಹೆಪ್ಪುಗಟ್ಟುತ್ತದೆ. ಆದ್ದರಿಂದ ಇದಕ್ಕೆ ಏನದ ಅಂತಾರೆ ಗ್ಲೇಸಿಯಲ್ ಎಸಿಟಿಕ್ ಆಮ್ಲ ಅಂತ ಹೇಳಿ ಏನದ ಅಂತಾರೆ ಕರೀತಾರೆ. ನೆಕ್ಸ್ಟ್ ಮತ್ತೊಂದು ಗುಣ ಅಂತಂದ್ರೆ ಎಥೆನೋಯಿಕ್ ಆಮ್ಲ ನೀರಿನೊಡನೆ ಎಲ್ಲ ಪ್ರಮಾಣಗಳಲ್ಲೂ ಬೆರೆಯುತ್ತದೆ. ಯಾವಾಗ ಏನದ ಅಂತಾರೆ ನಾವು ಎಥೆನೋಯಿಕ್ ಆಮ್ಲವನ್ನ ನಾವು ಕಡಿಮೆ ನೀರಿನಾಗ ಅಥವಾ ಹೆಚ್ಚಿನ ಪ್ರಮಾಣದ ನೀರಿನಲ್ಲಿ ಎಥೆನೋಯಿಕ್ ಆಮ್ಲವನ್ನು ಹಾಕಿದಾಗ ಅದು ಸಂಪೂರ್ಣವಾಗಿ ಏನದ ಅಂತಾರೆ ವಿಲೀನವಾಗುತ್ತದೆ. ನೆಕ್ಸ್ಟ್ ಮತ್ತೊಂದು ಗುಣ ಎಥೆನೋಯಿಕ್ ಆಮ್ಲದ ಕುದಿಯ ಬಿಂದು. ಎಥೆನೋಯಿಕ್ ಆಮ್ಲದ ಕುದಿಯ ಬಿಂದು ಅದು ಎಷ್ಟದ ಅಂತಾರೆ ಮುನ್ನೂರ ತೊಂಬತ್ತೊಂದು ಕೆಲ್ವಿನ್ ಆಗಿದೆ. ಅದಕ್ಕೆ ಏನದ ಅಂತಾರೆ ನಿಮಗೆ ಎಥೆನೋಯಿಕ್ ಆಮ್ಲದ ಕುದಿಯ ಬಿಂದುನು ಕೂಡ ಏನದ ಅಂತಾರೆ ಕೇಳ್ಬೋದು. ಅದು ಕುದಿಯ ಬಿಂದು ಎಷ್ಟದ ಅಂತ ಮುನ್ನೂರ ತೊಂಬತ್ತೊಂದು ಕೆಲ್ವಿನ್ ಅನ್ನ ಹೊಂದಿರತಕ್ಕಂಥದ್ದು.
ನೆಕ್ಸ್ಟ್ ಎಥೆನೋಯಿಕ್ ಆಮ್ಲವನ್ನು ಸಾಮಾನ್ಯವಾಗಿ ಎಸಿಟಿಕ್ ಆಮ್ಲ ಅಂತ ಹೇಳಿ ಏನದ ಅಂತಾರೆ ಕರೀತಾರೆ. ಎಸಿಟಿಕ್ ಆಮ್ಲ ಎಂದರೆ ಏನು ಅಂತ ಹೇಳಿ ಕೇಳ್ಬೋದು. ಎಸಿಟಿಕ್ ಆಮ್ಲ ಅಂತಂದ್ರೆ ಎಥೆನೋಯಿಕ್ ಆಮ್ಲವನ್ನು ಅದಕ್ಕೆ ಸಾಮಾನ್ಯವಾಗಿ ಏನದ ಅಂತಾರೆ ಅಸೆಟಿಕ್ ಆಮ್ಲ ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ನೆಕ್ಸ್ಟ್ ಮತ್ತೊಂದು ಗುಣ ಏನದ ಅಂತಂದ್ರೆ ಶೇಕಡ ಐದರಿಂದ ಎಂಟು ಶೇಕಡ ಐದರಿಂದ ಎಂಟು ಎಸಿಟಿಕ್ ಆಮ್ಲದ ದ್ರಾವಣದ ಆ ಎಸಿಟಿಕ್ ಆಮ್ಲದ ದ್ರಾವಣವನ್ನು ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ವಿನೆಗರ್ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ವಿನೆಗರ್ ಎಂದರೇನು ಅಂತ ಒಂದ್ ಮಾರ್ಕ್ಸಿಗೆ ಕೇಳ್ಬೋದು. ವಿನೆಗರ್ ಅಂತಂದ್ರೆ ಶೇಕಡ ಐದರಿಂದ ಎಂಟು ಎಸಿಟಿಕ್ ಆಮ್ಲದ ದ್ರಾವಣವನ್ನು ಅದಕ್ಕೆ ಏನದ ಅಂತಾರೆ ವಿನೆಗರ್ ಅಂತ ಹೇಳಿ ಏನದ ಅಂತಾರೆ ಕರೀತಾರ. ಈ ಒಂದು ವಿನೆಗರ್ನ ಕಾರ್ಯವೇನು ಅಂತ ಹೇಳಿ ಕೇಳ್ಬೋದು. ವಿನೆಗರ್ ಏನದ ಅಂತಾರ ಸಾಂಬಾರುಗಳ ಒಂದು ತಯಾರಿಕೆಯಲ್ಲಿ ಏನದ ಅಂತಾರೆ ಬಳಸಲಾಗ್ತದೆ. ಅದು ಹುಳಿ ಇರ್ತದೆ. ಆ ಹುಳಿಯನ್ನ ಏನ್ ಮಾಡ್ತಾರೆ ಅಂತಾರೆ ಹೆಚ್ಚಿಸಲು ಏನ್ ಮಾಡ್ತಾರೆ ಅಂದ್ರೆ ವಿನೆಗರ್ ಅನ್ನ ಸಾಂಬಾರುಗಳ ಒಂದು ಪದಾರ್ಥಗಳ ತಯಾರಿಕೆಯಲ್ಲಿ. ಅದೇ ರೀತಿ ಏನದ ಅಂತ ಇದಕ್ಕೂ ಇದರ ಮತ್ತೊಂದು ಕಾರ್ಯ ಏನದ ಅಂತಂದ್ರೆ ಉಪ್ಪಿನಕಾಯಿಯ ಸಂರಕ್ಷಕವಾಗಿ ಏನದ ಅಂತಾರೆ ವ್ಯಾಪಕವಾಗಿ ಬಳಸಲಾಗುತ್ತದೆ. ವಿನೆಗರ್ ಅನ್ನ ಯಾವಾಗ ನಾವು ಮನೆಯಲ್ಲಿ ಏನದ ಅಂತಾರೆ ಉಪ್ಪಿನಕಾಯಿಯನ್ನ ಹಾಕ್ತಿವಿ, ಮಾವಿನ ಮಾವಿನ ಹಣ್ಣಿನ ಉಪ್ಪಿನಕಾಯಿ ಅಥವಾ ಲಿಂಬೆ ಹಣ್ಣಿನ ಉಪ್ಪಿನಕಾಯಿಯನ್ನ ಹಾಕ್ತಿವಿ. ಆ ಉಪ್ಪಿನಕಾಯಿಗಳ ಒಂದು ಅವಧಿಯನ್ನ ಹೆಚ್ಚಿಗೆ ಮಾಡಲು ಅದು ಕಡಿಮೆ ದಿನದಾಗ ಏನದ ಅಂತಾರೆ ಕೆಡಬಾರ್ದು ಅಂತ ಹೇಳಿ ಹೆಚ್ಚಿನ ಕಾಲದವರೆಗೆ ಏನದ ಅಂತಾರೆ ಬಳಸ್ಲಕ್ ಬರ್ಬೇಕಂತ ಹೇಳಿ ಅದ್ರಾಗ ಏನ್ ಮಾಡ್ತೇವೆ ಅಂತಾರೆ ವಿನೆಗರ್ ಅನ್ನ ಹಾಕ್ತಿವಿ. ಆ ಒಂದು ವಿನೆಗರ್ ಅನ್ನ ಹಾಕೋದ್ರಿಂದ ಅದು ಏನದ ಅಂತಾರೆ ಕೆಡೋದಿಲ್ಲ ಮತ್ತೆ ಹೆಚ್ಚು ದಿನಗಳ ಕಾಲ ಏನದ ಅಂತಾರೆ ಬಳಸ್ಬೋದು. ಆದ್ದರಿಂದ ಆ ಒಂದು ವಿನೆಗರ್ ಅನ್ನ ಉಪ್ಪಿನಕಾಯಿಯ ಒಂದು ತಯಾರಿಕೆಯಲ್ಲಿ ಏನದ ಅಂತಾರೆ ಸಂರಕ್ಷಕವಾಗಿ ಏನದ ಅಂತಾರೆ ಬಳಸಲಾಗ್ತದೆ. ಈ ಒಂದು ಕಾರ್ಬಾಕ್ಸಿಲಿಕ್ ಆಮ್ಲಗಳು ದುರ್ಬಲವಾಗಿರ್ತಕ್ಕಂಥ ಆಮ್ಲಗಳನ್ನ ಹೊಂದಿರತಕ್ಕಂಥದ್ದು. ಹೈಡ್ರೋಕ್ಲೋರಿಕ್ ಆಮ್ಲ ಇದು ಪ್ರಬಲವಾಗಿರ್ತಕ್ಕಂಥ ಆಮ್ಲ. ಅದೇ ಕಾರ್ಬಾಕ್ಸಿಲಿಕ್ ಆಮ್ಲಗಳು ಏನದ ಅಂತ ಆ ಈ ಒಂದು ಕಾರ್ಬಾಕ್ಸಿಲಿಕ್ ಆಮ್ಲಗಳು ಕೂಡ ಏನದ ಅಂತಾರ ಆಮ್ಲಗಳು, ಆದ್ರೆ ದುರ್ಬಲವಾಗಿರ್ತಕ್ಕಂಥ ಆಮ್ಲವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತ ನಿಮಗ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಪ್ರಕಾರ ಒಂದು ಪ್ರಣಾಳ, ಒಂದು ಬೀಕರ್, ಸ್ಟ್ಯಾಂಡ್ ಮತ್ತು ಒಂದು ಬರ್ನರ್ ಜ್ವಾಲೆಯನ್ನ ತೆಗೆದುಕೊಂಡು ಮೊದಲನೇದಾಗಿ ಈ ಒಂದು ಬೀಕರ್ದಲ್ಲಿ ಅಂತರ ಈ ಒಂದು ಪ್ರಣಾಳದಲ್ಲಿ ಪ್ರಣಾಳದಲ್ಲಿ ಏನದ ಅಂತಾರೆ ಒಂದು ಎಮ್ ಎಲ್ ಪ್ರಣಾಳದಲ್ಲಿ ಒಂದು ಎಮ್ ಎಲ್ ಎಥನಾಲ್ ಅನ್ನ ಹಾಕಬೇಕು ಮತ್ತು ಇದಕ್ಕೆ ಒಂದು ಎಮ್ ಎಲ್ ಗ್ಲೇಸಿಯಲ್ ಎಸಿಟಿಕ್ ಆಮ್ಲವನ್ನು ಹಾಕಬೇಕು ಮತ್ತು ಇದಕ್ಕೆ ಏನದ ಅಂತಾರೆ ಸಲ್ಫರಿಕ್ ಆಮ್ಲವನ್ನ ಸೇರಿಸಬೇಕು. ಸಲ್ಫರಿಕ್ ಆಮ್ಲವನ್ನು ಸೇರಿಸಿ ನಂತರ ಇದಕ್ಕೆ ಏನದ ಅಂತಾರ ಜಲ ತಪ್ತಕದಲ್ಲಿ ಜಲ ತಪ್ತಕದಲ್ಲಿ ಏನದ ಅಂತಾರೆ ಇಡಬೇಕು. ಜಲ ತಪ್ತಕ ಅಂತಂದ್ರೆ ಒಂದು ಬೀಕರ್ದಾಗ ನೀರನ್ನ ತೆಗೆದುಕೊಂಡು ಈ ಒಂದು ಪ್ರಣಾಳವನ್ನ ಆ ಒಂದು ಬೀಕರ್ದಾಗ ಇಟ್ಟು ಆ ಒಂದು ನೀರನ್ನ ಕುದಿಯವರೆಗೆ ಏನ್ ಮಾಡ್ಬೇಕಂದ್ರೆ ಕಾಸಬೇಕು. ಅದಕ್ಕೆ ನಾವ್ ಏನ್ ಕರಿತೀವಿ ಅಂದ್ರೆ ಜಲ ತಪ್ತಕ ಅಂತ ಕರಿತೀವಿ.
ಈ ಒಂದು ವ್ಯವಸ್ಥೆಯಲ್ಲಿ ಇದು ಏನ್ ಮಾಡ್ಬೇಕಂದ್ರೆ ಒಂದು ಐದು ನಿಮಿಷಗಳ ಕಾಲ ಹಂಗೆ ಇಡಬೇಕು. ಐದು ನಿಮಿಷಗಳ ಕಾಲ ಏನದ ಅಂತಾರೆ ಹಂಗೆ ಇಟ್ಟು ನಂತರ ಏನ್ ಮಾಡ್ಬೇಕಂತಾರೆ ಈ ಒಂದು ಪ್ರಣಾಳದಲ್ಲಿರ್ತಕ್ಕಂಥ ದ್ರಾವಣವನ್ನು ಅದು ಏನದ ಅಂತಾರ ಇಪ್ಪತ್ತರಿಂದ ಐವತ್ತು ಎಮ್ ಎಲ್ ಹೊಂದಿರತಕ್ಕಂಥ ಮತ್ತೊಂದು ಏನದ ಅಂತಾರ ಪಾತ್ರೆ ಇರ್ತದ. ಐವತ್ತರಿಂದ ಇದು ಇಪ್ಪತ್ತರಿಂದ ಐವತ್ತು ಎಮ್ ಎಲ್ ನೀರು ಹೊಂದಿರ್ತದೆ. ಆ ಒಂದು ನೀರಿಗೆ ಈ ಒಂದು ಏನದ ಅಂತಾರೆ ಪ್ರಣಾಳದಲ್ಲಿರ್ತಕ್ಕಂಥ ದ್ರಾವಣವನ್ನ ಇದಕ್ಕೆ ಏನದ ಅಂತಾರೆ ಸೇರಿಸ್ಬೇಕು. ಸೇರಿಸಿ ನಂತರ ಏನದ ಅಂತಾರೆ ವಾಸನೆಯನ್ನ ವೀಕ್ಷಿಸ್ಬೇಕು. ವಾಸನೆ ವೀಕ್ಷಿಸಿದಾಗ ಅವಾಗ ಏನದ ಅಂತ ಯಾವ ತರದ ವಾಸನೆ ಬರ್ತದೆ ಅನ್ನೋದನ್ನ ಗ್ರಹಿಸಬೇಕು. ಗ್ರಹಿಸಿದಾಗ ಅವಾಗ ಏನದ ಅಂತಾರ ಸುಂದರ ಪರಿಮಳವುಳ್ಳ ವಾಸನೆಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಎಸ್ಟರ್ಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಸುಂದರ ಪರಿಮಳವುಳ್ಳ ವಾಸನೆಯನ್ನ ಬಿಡುಗಡೆ ಆಗ್ತದ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಎಸ್ಟರ್ಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಎಥನೋಯಿಕ್ ಆಮ್ಲದ ಕ್ರಿಯೆಗಳು. ಈ ಒಂದು ಎಥನೋಯಿಕ್ ಆಮ್ಲದ ಕ್ರಿಯೆಗಳು ಎಷ್ಟದಾವ ಅಂತಂದ್ರೆ ಮೂರು. ಆ ಒಂದು ಕ್ರಿಯೆಗಳಲ್ಲಿ ಮೊದಲನೇ ಒಂದು ಕ್ರಿಯೆ ಎಸ್ಟರೀಕರಣ, ಎರಡನೇ ಕ್ರಿಯೆ ಪ್ರತ್ಯಾಮ್ಲದೊಂದಿಗೆ ವರ್ತನೆ, ಮೂರನೇ ಕ್ರಿಯೆ ಕಾರ್ಬೋನೇಟು ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳ ಕ್ರಿಯೆ. ಇವೇನು ಅಂತಾರ ಎಥೆನೋಯಿಕ್ ಆಮ್ಲದ ಕ್ರಿಯೆಗಳು. ಅದರಲ್ಲಿ ಮೊದಲನೇದೇನದ ಅಂತಾರ ಕ್ರಿಯೆ ಎಸ್ಟರೀಕರಣ. ಎಸ್ಟರೀಕರಣ ಆ ಒಂದು ಎಸ್ಟರ್ಗಳು ಹೇಗೆ ಉಂಟಾಗುತ್ತವೆ ಅಂತ ಹೇಳಿ ಕೇಳ್ಬೋದು. ಎಸ್ಟರ್ಗಳು ಅಂತಂದ್ರ ಆಮ್ಲ ಮತ್ತು ಆಲ್ಕೋಹಾಲ್, ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವಿನ ಕ್ರಿಯೆಯಿಂದ ಸಾಮಾನ್ಯವಾಗಿ ಏನದ ಅಂತಾರ ಎಸ್ಟರ್ಗಳು ಏನದ ಅಂತ ಉಂಟಾಗುತ್ತವೆ. ಎಸ್ಟರ್ಗಳು ಹೇಗೆ ಉಂಟಾಗುತ್ತವೆ ಅಂತ ಹೇಳಿ ಕೇಳ್ಬೋದು. ಎಸ್ಟರ್ಗಳು ಏನದ ಅಂತಾರ ಆಮ್ಲ ಮತ್ತು ಆಲ್ಕೋಹಾಲ್ ಅವೆರಡು ಏನದ ಅಂತಾರ ವರ್ತಿಸಿದಾಗ ಅವಾಗ ಏನದ ಅಂತಾರ ಎಸ್ಟರ್ಗಳು ಏನದ ಅಂತ ಉಂಟಾಗುತ್ತವೆ. ಈ ಒಂದು ಈಗ ಇಲ್ಲಿ ಏನದ ಅಂತಾರ ಸಿ ಎಸ್ ತ್ರೀ ಇದರ ಸಮೀಕರಣ ಎಸ್ಟರೀಕರಣಕ್ಕೆ ಒಂದು ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. C S three C O H ಇದು ಏನದ ಅಂತಾರ ಆಮ್ಲ, ಯಾವುದು ಎಥೆನೋಯಿಕ್ ಆಮ್ಲ. ನೆಕ್ಸ್ಟ್ ಏನದ ಅಂತಾರ ಸಿ ಎಸ್ ತ್ರೀ ಏಕಬಂಧ C S two O H ಇದು ಏನದ ಅಂತಾರ ಆಲ್ಕೋಹಾಲ್ ಅಂದ್ರೆ ಎಥನಾಲ್. ಇವೆರಡು ಏನದ ಅಂತಾರ ಆಮ್ಲ ಮತ್ತು ಆಲ್ಕೋಹಾಲು ಇವೆರಡು ಏನದ ಅಂತ ವರ್ತಿಸಿದಾಗ ಅವಾಗ ಏನದ ಅಂತಾರ ಈ ಒಂದು ಎಸ್ಟರ್ಗಳು ಏನದ ಅಂತ ಉಂಟಾಗುತ್ತವೆ. ಸಿ ಎಸ್ ತ್ರೀ ಏಕಬಂಧ ಸಿ ದ್ವಿಬಂಧ ಓ ಏಕಬಂಧ ಓ ಏಕಬಂಧ ಸಿ ಎಸ್ ಟು ಏಕಬಂಧ ಸಿ ಎಸ್ ತ್ರೀ ಈ ರೀತಿ ಏನದ ಅಂತ ಎಸ್ಟರ್ಗಳು ಉಂಟಾಗುತ್ತವೆ. ಹಾಗಾದ್ರೆ ಆ ಒಂದು ಎಸ್ಟರ್ಗಳ ಉಪಯೋಗವೇನು ಅಂತ ಹೇಳಿ ಕೇಳ್ಬೋದು. ಎಸ್ಟರ್ಗಳ ಉಪಯೋಗ ಅಥವಾ ಆ ಒಂದು ಎಸ್ಟರ್ಗಳು ಮೊದಲನೇ ಉಪಯೋಗ ಅಥವಾ ಅನುಕೂಲ ಏನದ ಅಂತಂದ್ರೆ ಎಸ್ಟರ್ಗಳು ಮಧುರ ಪರಿಮಳವುಳ್ಳ ವಸ್ತುಗಳು, ಸುಂದರ ಮತ್ತು ಮಧುರ ಪರಿಮಳವನ್ನು ಹೊಂದಿರತಕ್ಕಂಥ ವಸ್ತುಗಳು. ಅದು ಯಾವ್ದು ಅಂತಾರೆ ಎಸ್ಟರ್ಗಳು. ಅಂದ್ರೆ ಸುಂದರವಾಗಿರ್ತಕ್ಕಂಥ ವಾಸನೆ ಉಂಟು ಮಾಡ್ತವ, ಮಧುರವಾಗಿರ್ತಕ್ಕಂಥ ಪರಿಮಳವುಳ್ಳ ವಾಸನೆ ಉಂಟು ಮಾಡ್ತಕ್ಕಂಥವು ಅವು ಯಾವುವು ಅಂತಾರ ಎಸ್ಟರ್ಗಳು. ಎರಡನೇದು, ಸುವಾಸಿಕ ಮತ್ತು ಸ್ವಾದಕಾರಕಗಳ ಒಂದು ತಯಾರಿಕೆಯಲ್ಲಿ ಬಳಸುವರು. ಅಂದ್ರೆ ಸುಂದರ ವಾಸನೆ ನೀಡತಕ್ಕಂಥ ವಸ್ತುಗಳು, ಸುವಾಸಿಕಗಳು ಮತ್ತು ಸ್ವಾದಕಾರಕಗಳ ಒಂದು ತಯಾರಿಕೆಯಲ್ಲಿ ಈ ಒಂದು ಏನದ ಅಂತ ಎಸ್ಟರ್ಗಳು ಏನದ ಅಂತಾರೆ ಬಳಸಲಾಗ್ತದೆ. ನೆಕ್ಸ್ಟ್ ಏನದ ಅಂತಂದ್ರೆ ಈ ಒಂದು ಪ್ರತ್ಯಾಮ್ಲವಾಗಿರುವ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಎಸ್ಟರ್ಗಳು ಪುನಃ ಆಲ್ಕೋಹಾಲು ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗುತ್ತವೆ. ಯಾವಾಗ ಏನದ ಅಂತಂದ್ರ ಈ ಒಂದು ಆಲ್ಕೋಹಾಲು ಮತ್ತು ಆಮ್ಲ ಇವೆರಡು ವರ್ತಿಸಿದಾಗ ಎಸ್ಟರ್ಗಳು ಉಂಟಾಗ್ಲತ್ತವ. ಅದೇ ಎಸ್ಟರ್ಗಳು ಅಂದ್ರೆ ಇದೇ ಎಸ್ಟರ್ಗಳು ಮತ್ತೇನದ ಅಂತಂದ್ರ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ, ಅಂದ್ರೆ ಈ ಎಸ್ಟರ್ಗಳು ಪ್ರತ್ಯಾಮ್ಲವಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಏನದ ಅಂತ ವರ್ತಿಸಿದಾಗ ವರ್ತಿಸಿದಾಗ ಆ ಒಂದು ಎಸ್ಟರ್ಗಳು ಪುನಃ ಏನಾಗ್ತವ ಅಂತಂದ್ರ ಆಲ್ಕೋಹಾಲು ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲಗಳಾಗಿ ಏನದ ಅಂತಾರ ಸೋಡಿಯಂ ಲವಣಗಳಾಗಿ ಏನದ ಅಂತಾರೆ ಪರಿವರ್ತನೆ ಆಗುತ್ತವೆ. ಪುನಃ ಆಲ್ಕೋಹಾಲು ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಏನದ ಅಂತಾರೆ ಬದಲಾಗುತ್ತವೆ. ಈ ರೀತಿ ಏನದ ಅಂತ ಮತ್ತೆ ನಾವೇನದ ಅಂತಾರ ಆಲ್ಕೋಹಾಲು ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲವನ್ನ ಸೋಡಿಯಂ ಲವಣವನ್ನ ಪಡೆದುಕೊಳ್ಳಬಹುದು. ಅದಕ್ಕೆ ಏನದ ಅಂತಾರೆ ಇದು ಎಸ್ಟರು, ಇದು ಎನ್ ಎ ಒ ಎಚ್ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡು. ಈ ಸೋಡಿಯಂ ಹೈಡ್ರಾಕ್ಸೈಡು ಇದು ಎಸ್ಟರ್ ಜೊತೆಗೆ ವರ್ತಿಸಿದಾಗ ಮತ್ತೇನದ ಅಂತಾರೆ ಇದು ಆಲ್ಕೋಹಾಲು ಮತ್ತು ಆಮ್ಲ, ಅಂದ್ರೆ ಇದು ಎಥನಾಲು ಮತ್ತು ಇದು ಏನದ ಅಂತಾರೆ ಎಥನೋಯಿಕ್ ಆಮ್ಲ ಏನದ ಅಂತ ಮತ್ತೆ ಹೊಳ್ಳಿ ಏನದ ಅಂತಾರ ಪಡಿಬಹುದು. ನೆಕ್ಸ್ಟ್ ಎರಡನೇ ಪ್ರಕ್ರಿಯೆ ಅದು ಏನದ ಅಂತಾರೆ ಪ್ರತ್ಯಾಮ್ಲದೊಂದಿಗೆ ವರ್ತನೆ. ಯಾವಾಗ ಏನದ ಅಂತಾರೆ ಎಥನೋಯಿಕ್ ಆಮ್ಲ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಏನದ ಅಂತಾರೆ ವರ್ತಿಸಿದಾಗ ಲವಣ ಮತ್ತು ನೀರು ಲವಣ ಮತ್ತು ನೀರು ಏನದ ಅಂತಾರ ಉಂಟಾಗುತ್ತದೆ. ಯಾವಾಗ ಎಥನೋಯಿಕ್ ಆಮ್ಲವು ಪ್ರತ್ಯಾಮ್ಲೀಯ ಹೊಂದಿರತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಲವಣ ಮತ್ತು ನೀರು ಏನದ ಅಂತಾರ ಉಂಟಾಗುತ್ತದೆ. ಅದಕ್ಕೊಂದು ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಇದೇನದ ಅಂತಂದ್ರೆ ಎಥನೋಯಿಕ್ ಆಮ್ಲ ಅದು ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆಗೆ ಏನದ ಅಂತ ವರ್ತಿಸಿದಾಗ ಅವಾಗ ಏನದ ಅಂತಂದ್ರೆ ನೀರು ಎಷ್ಟು ಅಂತಾರ ನೀರು ಮತ್ತು ಲವಣ ಅಂತಾರ C S three C O O N A ಅಂತಾರ ಸೋಡಿಯಂ ಎಥೆನೋಯೇಟು ಅಥವಾ ಸೋಡಿಯಂ ಅಸಿಟೇಟ್. ಇದಕ್ಕೆ ಏನದ ಅಂತಾರ ಸೋಡಿಯಂ ಎಥೆನೋಯೇಟ್ ಅಂತ ಕರಿತೀವಿ, ಇಲ್ಲ ಅಂತಾರ ಸೋಡಿಯಂ ಅಸಿಟೇಟ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದು ಲವಣ.
ನೆಕ್ಸ್ಟ್ ಮೂರನೇ ಒಂದು ಕ್ರಿಯೆ ಅದು ಕಾರ್ಬೊನೇಟು ಮತ್ತು ಹೈಡ್ರೋಜನ್ ಕಾರ್ಬೊನೇಟ್ ಕ್ರಿಯೆ. ಯಾವಾಗ ಏನದ ಅಂತಾರ ಈ ಒಂದು ಎಥೆನೋಯಿಕ್ ಆಮ್ಲ ಎಥೆನೋಯಿಕ್ ಆಮ್ಲ ಅದು ಸೋಡಿಯಂ ಕಾರ್ಬೊನೇಟ್, ಕಾರ್ಬೊನೇಟ್ ಅಂತಾರ ಸೋಡಿಯಂ ಕಾರ್ಬೊನೇಟು, ಹೈಡ್ರೋಜನ್ ಕಾರ್ಬೊನೇಟ್ ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್. ಅಂದ್ರ ಎಥೆನೋಯಿಕ್ ಆಮ್ಲವು ಸೋಡಿಯಂ ಕಾರ್ಬೊನೇಟ್ ಜೊತೆಗೆ ವರ್ತಿಸಿದಾಗ ಲವಣ ಪ್ಲಸ್ ನೀರು ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರ ಎಥೆನೋಯಿಕ್ ಆಮ್ಲವು ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಜೊತೆಗೆ ವರ್ತಿಸಿದಾಗ ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಬಿಡುಗಡೆ ಆಗ್ತದೆ. ಲವಣ ಅಂತಾರ ಸೋಡಿಯಂ ಎಥೆನೋಯೇಟು ಅಥವಾ ಸೋಡಿಯಂ ಎಸಿಟೇಟ್. ನಿಮಗೇನದ ಅಂತಾರೆ ಇಲ್ಲಿ ಒಂದು ಪ್ರಶ್ನೆಯನ್ನ ಕೇಳಬಹುದು, ಯಾವಾಗ ಏನದ ಅಂತಾರ ಸೋಡಿಯಂ ಕಾರ್ಬೊನೇಟು ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅದೇನದ ಅಂತಾರ ಎಥೆನೋಯಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ ಕೇಳಬಹುದು. ಆ ಒಂದು ಅನಿಲ ಯಾವ್ದು ಅಂತಾರ ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಅದಕ್ಕೆ ಏನದ ಅಂತ ಇದನ್ನ ಸರಿಯಾಗಿ ಏನದ ಅಂತಾರ ನೋಡ್ಕೊಂಡ್ರೆ ನೀವು ಖಂಡಿತವಾಗಿ ಏನದ ಅಂತಾರೆ ಇದರ ಮೇಲಿನ ಪ್ರಶ್ನೆಗಳನ್ನ ಕೇಳಿದಾಗ ನೀವು ಪೂರ್ಣ ಅಂಕಗಳನ್ನ ಪಡೆದುಕೊಳ್ಳಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.